ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ರೋಣ ತಾಲೂಕಿನಲ್ಲಿ ಗೃಹರಕ್ಷಕ ಘಟಕದ ಅಧಿಕಾರಿ ಮುಲ್ಲಾ ಅವರ ಅಧ್ಯಕ್ಷತೆಯಲ್ಲಿ ಚಿನ್ನದ ಪದಕ ವಿಜೇತ ಮುತ್ತಣ್ಣ ಪ್ರಧಾನಿಯವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗೃಹರಕ್ಷಕ ಘಟಕದ ಅಧಿಕಾರಿ ಮುಲ್ಲಾ ಅವರು ಮಾತನಾಡಿ, ಅಗ್ನಿಶಾಮಕ ಇಲಾಖೆಯಲ್ಲಿ ಉತ್ತಮ ಸೇವೆ ನಿರ್ವಹಿಸಿ ಚಿನ್ನದ ಪದಕಕ್ಕೆ ಭಾಜನರಾದ ಅವರು ನಮ್ಮ ರೋಣದ ಕೀರ್ತಿಯನ್ನು ಬೆಳಗಿಸಿದ್ದಾರೆ. ಇಂತಹ ಅಧಿಕಾರಿಗಳು 100ಕ್ಕೆ ಒಬ್ಬರು ಮಾತ್ರ ಎಂದು ಗೃಹರಕ್ಷಕ ಘಟಕ ಅಧಿಕಾರಿ ಮುಲ್ಲಾ ಅವರು ತಿಳಿಸಿದರು. ನಂತರ ಚಿನ್ನದ ಪದಕ ವಿಜೇತ ಮುತ್ತಣ್ಣ ಪ್ರಧಾನಿ ಮಾತನಾಡಿ, ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಮಾತ್ರ ನಮಗೆ ಯಶಸ್ಸು ದೊರೆಯುತ್ತದೆ. ಪ್ರತಿಯೊಬ್ಬರು ಯಾವುದೇ ಕೆಲಸವಿರಲಿ ಸಂಕೋಚ ಪಟ್ಟುಕೊಳ್ಳದೆ ನಿರ್ವಹಿಸಬೇಕು. ನಾನು ಹೆಚ್ಚು, ನೀನು ಹೆಚ್ಚು ಎಂದು ಯಾವುದೇ ಕಾರಣಕ್ಕೂ ಕಿತ್ತಾಡಿಕೊಳ್ಳಬಾರದು. ಯಾವುದೇ ಕೆಲಸವಿದ್ದರೂ, ಎಷ್ಟೇ ಒತ್ತಡವಿದ್ದರೂ ನಾವು ಶ್ರದ್ಧೆಯಿಂದ ಯಾವುದೇ ಕೆಲಸವಾಗಲಿ ಅದನ್ನು ನಿರ್ವಹಿಸಬೇಕು. ಎಲ್ಲ ಸಿಬ್ಬಂದಿಗಳು ನಮಗೆ ಸ್ನೇಹಿತರು ಮತ್ತು ಸಂಬಂಧಿಗಳಿದ್ದಂತೆ ಹೊಂದಾಣಿಕೆಯಿಂದ ಕೂಡಿ ನಮಗೆ ಕೊಟ್ಟ ಕೆಲಸವನ್ನು ನಿರ್ವಹಿಸಬೇಕು ಎಂದು ಗೃಹರಕ್ಷಕ ಸಿಬ್ಬಂದಿಗಳಿಗೆ ಕಿವಿಮಾತು ಹೇಳಿದರು. Bheem Dhwani News 7.
ಎಲ್ಲ ಸಿಬ್ಬಂದಿಯವರು ಕೂಡ ನನಗೆ ಈ ಥರ ಸತ್ಕರಿಸ್ತಾರೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ತಿದ್ದಿಲ್ಲ. ಹೇಳ್ತಾ ಇದ್ದೆ, ನನ್ನ ಸಹೋದರ ಹೇಳ್ತಾ ಇದ್ರು, ನಾನು ಮೂಲ ಇರ್ಬೋದು ಅಥವಾ ಹೋಗ ಸರ್ ಇರ್ಬೋದು, ಸರ್ ಈ ಥರ ಮಾಡ್ಬೇಕಂತ ಅನ್ಕೊಂಡು ಏನೋ ಈ ಸನ್ಮಾನ ಅಂದ್ರೆ ಏನ್ ಸುಮ್ಮನೆ ಅಚೀವ್ ಮಾಡಿದ್ರೆ ಮಾಡ್ತಾರೆ ಅನ್ಕೊಂಡೆ. ಬಟ್ ನೀವು ಮನಸ್ಪೂರ್ವಕವಾಗಿ ನಿಮ್ಮೆಲ್ಲ ಎಷ್ಟೊಂದು ಕೆಲಸಗಳಿದೆ, ಆದರೂ ಆ ಕೆಲಸಗಳು ಬಿಟ್ಟು ನನಗೋಸ್ಕರ ಇಲ್ಲಿ ಸೇರಿದ್ರಿ ನೀವೆಲ್ಲ. ಆಮೇಲೆ ಆ ಸಮಯವನ್ನು ನನಗೋಸ್ಕರ ಮೀಸಲಿಟ್ಟಿದ್ದೀರಿ. ತಮಗೆ ಮತ್ತೊಮ್ಮೆ ನಾನು ನನ್ನ ಜೀವನ ಕೊನೆಯವರೆಗೂ ತಮಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೊನೆಗೆ ಮತ್ತೆ ನಾನು ಕೊನೆಯ ನನ್ನ ಜೀವನ ಏನು ಅನ್ಕೊಂಡಿದ್ದೆ ಐಎಮ್ ಮುಟ್ಟಿಕೊಂಡು ಒಳ್ಳೆ ನಾನು ಊರಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಆಮೇಲೆ ನಾವು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, ನೀವು ಏನೇ ಮಾಡಿ ನೀವು ಮಾಡ್ತಕ್ಕಂಥ ಕೆಲಸ ಶ್ರದ್ಧೆಯಿಂದ ಮಾಡಿ.